ಸರ್ ಊಟ
ಡಿನ್ನರ್ ಮೀಟಿಂಗ್ ಏನು ಅಜೆಂಡಾ ಇದೆ ಸರ್?
ಚೆನ್ನಾಗಿತ್ತು, ಊಟ ಚೆನ್ನಾಗಿತ್ತು. ನಾನು ಎರಡು ಇಡ್ಲಿ ತಿಂದೆ, ಎರಡು ದೋಸೆ ತಿಂದೆ. ಸಾಂಬಾರು ಇರಲಿಲ್ಲ, ಚಟ್ನಿ ಇತ್ತು ಅಷ್ಟೇ.
ಊಟಕ್ಕಷ್ಟೇ ಸೀಮಿತ ಆಯ್ತಾ, ಬೇರೆ ಏನಾದ್ರು ಮಾತುಕತೆ ಆಯ್ತಾ?
ಬರೀ ದೋಸೆ.
ಎಲ್ಲ ಎಲ್ಲ ಇತ್ತು. ನಾನು ಇಡ್ಲಿ, ಎರಡು ಇಡ್ಲಿ, ಎರಡು ದೋಸೆ ತಿಂದೆ. ಚಿಕ್ಕ ದೋಸೆ ಇತ್ತು, ನಾನು ದೊಡ್ಡ ದೋಸೆ ಅಲ್ಲ.
ಸರ್, ಊಟಕ್ಕಷ್ಟೇನಾ ಅಥವಾ ಬೇರೆ ಏನಾದ್ರು ಮಾತುಕತೆ ಇತ್ತ ಸರ್ ಸಭೆ?
ಏನ್ ಇಲಾಖೆದ ಏನು ಚರ್ಚೆ ಆಯ್ತಾ ಏನ್ ಸರ್ ಚುನಾವಣೆಗಳ ಬಗ್ಗೆ, ಬಿಹಾರ ಚುನಾವಣೆ?
ಜನರಲ್ ಆಗಿ ಏನಂತ ಅಂಥದ್ದು ಯಾವುದೂ ಇಲ್ಲ. ಸುಮ್ಮನೆ ಒಂದು ಊಟ, ಅಂಥದ್ದೇನು ಇದರಿಂದ ಸೀರಿಯಸ್ ಆಗಿ ಅಜೆಂಡಾ ಚರ್ಚೆ ಅಂಥದ್ದು ಯಾವುದು ಕೂಡ ಇಲ್ಲ.
ಸುಮ್ಮನೆ ಊಟಕ್ಕೆ ಸಂದರ್ಭ ಏನಿದೆ ಸರ್ ಈಗ?
ಯಾಕೆ ತಪ್ಪೇನಿದೆ?
ಅಲ್ಲ, ಬಿ- ಅಧಿವೇಶನ, ಬಜೆಟ್ ಆ ಥರ ಇದ್ದಾಗ ಈ ಥರ ರೂಢಿ ಇದೆ ಸರ್.
ಯಾಕಪ್ಪ ಸುಮ್ಮನೆ ಒಂದು ಮುಖ್ಯಮಂತ್ರಿಗಳ ಅನಿಸ್ತು, ಊಟ ಹಾಕೋಣಪ್ಪ ಎಲ್ಲರೂ ಹಾಕ್ತಿದ್ರು, ಏನು ತಪ್ಪಿದೆ?
ಬಟ್ ಬಿಜೆಪಿ ಅಲ್ಲಿ ಸರ್, ಬಿಜೆಪಿ ಅಲ್ಲಿ ಹೇಳ್ತಾರೆ ಕಲೆಕ್ಷನ್, ಬಿಹಾರ ಚುನಾವಣೆ ಕಲೆಕ್ಷನ್ಗೋಸ್ಕರ ಮಿನಿಸ್ಟರ್ಗಳು ಸಭೆ ಕರೆದಿದ್ರು.
ಅದಕ್ಕೂ ಅದಕ್ಕೂ ಅದಕ್ಕೆ ಅದಕ್ಕೆ ಇಂಥವಕ್ಕೆಲ್ಲ ಮೀಟಿಂಗ್ ಕರೆದು ಅದನ್ನು ಇದನ್ನು ಮಾಡ್ತಾರೆ.
ವಹಿಸ್ತಲ್ಲ.
ಏನಪ್ಪ ಇದು?
ಹೈಕಮಾಂಡ್ ಸೂಚನೆ ಕೊಟ್ಟಿದೆ, ಅದಕ್ಕೆ ಸಭೆ ಮಾಡಿದ್ದಾರೆ ಅಂತ.
ಅಂದ್ರೆ ಅವ್ರ ರೂಢಿ ಇರ್ಬೇಕು, ಅವ್ರ ಅವ್ರ ಪದ ಅವರಲ್ಲಿ ಪದ್ಧತಿ ಇರ್ಬೇಕು ಅದು. ಬಿ ಜೆ ಪಿಯಲ್ಲಿ ಅವರು ಮೋಸ್ಟ್ಲಿ ಇದೆಲ್ಲ ಮೀಟಿಂಗ್ ಮಾಡಿ ಕಲೆಕ್ಷನ್ ಮಾಡಿದ ರೂಢಿ ಇರಬೇಕು.
ಕ್ಯಾಂಪೇನ್ ಹೋಗೋದ್ರ ಬಗ್ಗೆ ಚರ್ಚೆ ಆಯ್ತು.
ಹಾಗೆ ಅನೇಕ ವಿಚಾರಗಳು ಚರ್ಚೆ ಆಗಿದೆ. ನಾಟ್ ಏನು
ಡಿ ಸಿ ಎಂ ಡಿ ಸಿ ಎಂ ಅವ್ರು ಯಾಕೋ ಬರೀ ಒಂದು ಹದಿನೈದು ನಿಮಿಷ ವಾಪಸ್ ಬಂದ್ಬಿಟ್ರು ಸರ್.
ಇಲ್ಲ ಇಲ್ಲ, ಅವ್ರಿಗೇನೋ ಅವ್ರಿಗೆಲ್ಲೋ ಒಂದು ಕಡೆ ಹೋಗ್ಬೇಕಾಗಿದೆ ಹೇಳಿದ್ರು, ಬಂದು ಹೋಗ್ಬಿಟ್ರು. ಹದಿನೈದು ನಿಮಿಷ ಅಲ್ಲ, ನನ್ನ ನನಗಿಂತ ಮೊದಲು ಹೋಗಿದ್ರು. ನಾ ನಾನು ಬರೋಕ್ಕಿಂತ ಮುಂಚೆ ಬಿಟ್ಟರೆ ಒಂದು ಹತ್ತು ನಿಮಿಷ ಅಷ್ಟೇ, ಒಂದು ಗಂಟೆ ಮೇಲೆ ಇದ್ರು.